ಎಲ್ಲರಿಗೂ ನಮಸ್ಕಾರ. ಇದೊಂದು ಮಹತ್ತರ ರಾಜಕೀಯ ಬೆಳವಣಿಗೆ. ಹಾಗೆ ನೋಡಿದರೆ ನಿನ್ನೆ ಹಲವು ರೀತಿಯ ಬೆಳವಣಿಗೆಗಳು ನಡೆದವು. ಕೆಲವು ಬೆಳವಣಿಗೆಗಳು ಮಹಾನ್ ದಿಢೀರಾದದ್ದು. ಈ ಬೆಳವಣಿಗೆಗಳು ರಾಜಕೀಯವಾಗಿ ದೂರಗಾಮಿ ಪರಿಣಾಮವನ್ನು ಬೀರುವಂಥ ಬೆಳವಣಿಗೆಗಳು. ಆ ಒಂದೊಂದೇ ಬೆಳವಣಿಗೆಗಳ ಬಗ್ಗೆ ಇವತ್ತು ಪ್ರತ್ಯೇಕವಾಗಿ ನಾನು ಮಾತನಾಡ್ತೀನಿ. ಸೊ ಈಗ ಮೊದಲು ಅದು ಹುಲಿ, ಅದು ನಾಡ ಹುಲಿ ಹುಲಿನೋ ಕಾಡ ಹುಲಿನೋ ಗೊತ್ತಿಲ್ಲ. ಹುಲಿ ಬೋನಿಗೆ ಬಿದ್ದಿದೆ. ಹುಲಿ ಬೋನಿಗೆ ಬಿದ್ದಿದೆಯಾ, ಹುಲಿ ಹಳ್ಳಕ್ಕೆ ಬಿತ್ತ ಗೊತ್ತಿಲ್ಲ. ಹಲ್ ಹಳ್ಳಕ್ಕೆ ಕೆಡಗಿದ್ರೆ ಯಾರು ಕೆಡಗಿದ್ರು ಆ ಹುಲಿಯನ್ನ? ಆ ಹಳ್ಳದಿಂದ ಅದು ಮೇಲೆ ಇರುತ್ತಾ? ಎಷ್ಟು ಪ್ರಶ್ನೆಗಳು ಗೊತ್ತಾ? ಇದು ಸಸ್ಯಾಹಾರಿ ಹುಲಿ ಆಗಿತ್ತಾ, ನರಭಕ್ಷಕ ಹುಲಿ ಆಗಿತ್ತಾ? ಕೆಲವೊಮ್ಮೆ ನರಭಕ್ಷಕ ಹುಲಿಯಂತೆ, ಕೆಲವೊಮ್ಮೆ ಸಸ್ಯಾಹಾರಿ ಹುಲಿಯಂತೆ ಕಾಣ್ತಾ ಇತ್ತು. ಈ ಹುಲಿಯ ಹಿಂದೆ ಎಸ್ ಹಲವು ರೀತಿಯ ರಾಜಕಾರಣಗಳು ನಡೆದವು. ಎಸ್, ನಾನು ಮಾತನಾಡ್ತಾ ಇರುವುದು ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕುರಿತು. ಯತ್ನಾಳ್ ಅವರನ್ನು ಭಾರತೀಯ ಜನತಾ ಪಕ್ಷ ಆರು ವರ್ಷಗಳ ಅವಧಿಗೆ ಪಕ್ಷದಿಂದ ಉಚ್ಚಾಟಿಸಿದೆ. ಅದರ ಜೊತೆಗೆ ಅವರ ಹಿಂದೆ ಮುಂದೆ ಇರುವ ಕೆಲವರಿಗೆ ನೋಟಿಸ್ ನೀಡಲಾಗಿದೆ. Yadiyoorappa ನವರ ಶಿಷ್ಯರು ಅಥವಾ ವಿಜಯೇಂದ್ರ ಅವರ ಆಪ್ತರು ಅವರಿಗೂ ಕೂಡ ನೋಟಿಸ್ ಕೆಲವರಿಗೆ ನೀಡಲಾಗಿದೆ. ಇದು ಭಾರತೀಯ ರಾಜ ಜನತಾ ಪಕ್ಷದ ರಾಜ್ಯ ರಾಜಕಾರಣ ದೃಷ್ಟಿಯಿಂದ ಬಹಳ ಮಹತ್ತರವಾದ ಬೆಳವಣಿಗೆ. ಸೊ ಏನಾಯಿತು ಹಾಗಿದ್ದರೆ ಇದರ ಇದು ಒಂದು ಇದು ಕೇವಲ ಕರ್ನಾಟಕ ರಾಜ್ಯದ ಬಿ ಜೆ ಪಿಗೆ ಮಾತ್ರ ಸೀಮಿತ ವಿದ್ ಇರುವ ಬೆಳವಣಿಗೆ ಅಲ್ವೇ ಅಲ್ಲ. ಇದು ಸಂಘ ಪರಿವಾರ ವರ್ಸಸ್ ಮೋದಿ ಅಮಿತ್ ಶಾ ಅವರ ಜಗಳದ ಒಂದು ಝಲಕ್ಕಿದು, ಅನುಮಾನನೇ ಬೇಕಾಗಿಲ್ಲ. ಸೊ ಈ ಒಂದು ಜಗಳ ಯಾವ ಹಂತಕ್ಕೆ ಹೋಗಿತ್ತು ಅನ್ನೋದು ಗೊತ್ತಿದೆ. ನೀವು ಸಂಘ ಪರಿವಾರವನ್ನು ರಿಪ್ರೆಸೆಂಟ್ ಮಾಡ್ತಾ ಇದ್ದದ್ದು ಬಿ ಎಲ್ ಸಂತೋಷ್ ಅವರು. ಇಡೀ ರಾಜ್ಯ ಬಿ ಜೆ ಪಿ ರಾಜಕಾರಣವನ್ನು ಎತ್ತೆತ್ತಲೋ ಕೊಂಡೊಯ್ದು ಎಲ್ಲೆಲ್ಲೋ ಕೊಡವಿ ಏನೇನೋ ಮಾಡಿ ಮುಗಿಸ್ಬಿಟ್ರು. ಆ ಬ ಸಂತೋಷ್ ಅವರ ಮಹಾನ್ ಉದ್ದೇಶ ಏನಿತ್ತು ಅಂದರೆ, Yadiyoorappa ಮತ್ತು ಅವರ ಪುತ್ರ ಏನಿದ್ದಾರೆ ಅವರನ್ನು ಅಧಿಕಾರದಿಂದ ಎಲ್ಲದರಿಂದ ದೂರ ಇಟ್ಟು ರಾಜಕೀಯವಾಗಿ ಅವ್ರನ್ನ ಮುಗಿಸ್ಬೇಕು. ಇದಕ್ಕೆ ಹಲವು ಸ್ಟೆಪ್ಗಳನ್ನು ಸಂತೋಷ್ ಅವರು ಇಟ್ಟಿದ್ದರು.
ಅದೆಲ್ಲ ಕಳೆದ ವಿಧಾನಸಭಾ ಚುನಾವಣೆಯವರೆಗೆ ನಡೀತಾ ಇತ್ತು. ಅಲ್ಲಿಯವರೆಗೆ was a so powerful man B L Santosh. ಕರ್ನಾಟಕದ ಬಿ ಜೆ ಪಿ ರಾಜಕಾರಣದ ಪ್ರತಿ ಹೆಜ್ಜೆಯನ್ನು ಕೂಡ ಬಿ ಎಲ್ ಸಂತೋಷ್ ತೀರ್ಮಾನಿಸ್ತಿದ್ರು, ಟಿಕೆಟ್ ಹಂಚಿಕೆಯಿಂದ ಪ್ರಾರಂಭವಾಗಿ. ಸೊ ಈ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಅವಮಾನಕರ ಸೋಲು ಅನುಭವಿಸುವ ಹೊತ್ತಿಗೆ ಬಿ ಎಲ್ ಸಂತೋಷ್ ಅವರ ಪ್ರಾಬಲ್ಯ ಬಿ ಜೆ ಪಿಯಲ್ಲಿ ಏನಿದೆ ಅದು ಕಡಿಮೆ ಆಗ್ ಕಡಿಮೆ ಆಗ್ತಾ ಬರ್ತಾ ಇತ್ತು. ಆಗ ಸಂತೋಷ್ ರಾಜ್ಯ ಬಿ ಜೆ ಪಿಯ ಒಳಗಡೆ ಒಂದು ರಿಬೆಲ್ ಗುಂಪನ್ನು ಸೃಷ್ಟಿಸಿದರು. ಆ ರಿಬೆಲ್ ಗುಂಪು ನೇತೃತ್ವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರದ್ದಾಗಿತ್ತು. ಅವರ ಸುತ್ತಮುತ್ತಲು ಹಲವು ನಾಯಕರುಗಳಿದ್ದರು. ಎಲ್ಲರ ಗುರಿ ಒಂದೇ, ಎಜೆಂಡಾ ಒಂದೇ, ಟಾರ್ಗೆಟ್ ಒಂದೇ, ಬಿ ಎಸ್ Yadiyoorappa ಮತ್ತು ಬಿ ಐ ವಿಜಯೇಂದ್ರ. ಆದರೆ ಬಿ ಎಲ್ ಸಂತೋಷ್ ಅವರ ರಾಜಕಾರಣ ಇದೆಯಲ್ಲ, ಆ ರಾಜಕಾರಣ ಸಂಘ ಪರಿವಾರದ ರಾಜಕಾರಣ. ಅವರು ಸೃಷ್ಟಿಸುವ ವ್ಯಕ್ತಿಗಳೇನಿರ್ತಾರೆ, ಆ ಸೃಷ್ಟಿಸುವ ವ್ಯಕ್ತಿಗಳು ರಾಜಕಾರಣದ ವಾಸ್ತವದಿಂದ ದೂರ ಇರ್ತಾರೆ. ಅವರಿಗೆ ಆ ರಾಜಕಾರಣದ ವಾಸ್ತವವನ್ನು ಅವರಿಗೆ ಅರಗಿಸಿಕೊಳ್ಳೋದಕ್ಕೂ ಸಾಧ್ಯ ಆಗಲ್ಲ. ರಾಜ್ಯ ಬಿ ಜೆ ಪಿಗೆ Yadiyoorappa ನವರು ಯಾಕೆ ಅನಿವಾರ್ಯ ಅನ್ನುವುದು ಬಿ ಜೆ ಪಿ ನಾಯಕರಿಗೆ ಅರ್ಥ ಆಗದಿದ್ದರೆ, ಆರ್ ಎಸ್ ಎಸ್ ನಾಯಕರಿಗೆ ಅರ್ಥ ಆಗದಿದ್ದರೆ ಅದು ಮುಗಿದ ಕತೆ, ಪಕ್ಷದ ಮುಗಿದ ಕತೆ. ಇಲ್ಲಿ ಆದದ್ದು ಅದೇನೆ. ಎಲ್ಲರನ್ನ ಬಿ ಎಲ್ ಸಂತೋಷ್ ಎತ್ ಕಟ್ಟಿದ್ರು, ಎತ್ ಕಟ್ಟಿದ್ರು, ಎತ್ ಕಟ್ಟಿದ್ರು. Slowly B L Santosh down ಆಗ್ತಾ ಬಂದರು. ಮೋದಿ ಮತ್ತು ಅಮಿತ್ ಶಾ ಸಂತೋಷ್ ಅವರ ಮಾತನ್ನ ಕೇಳುವುದನ್ನು ಕಡಿಮೆ ಮಾಡ್ತಾ ಬಂದರು. ಸೊ ಆ ಸಂಘರ್ಷ ಎಲ್ಲಿವರೆಗೆ ಹೋಯ್ತು ಅಂದರೆ ಕೇವಲ ಕರ್ನಾಟಕ ಮಾತ್ರ ಸೀಮಿತ ಆಗಿಲ್ಲ. ಈ ಒಂದು ಭಿನ್ನಾಭಿಪ್ರಾಯದ ಪರಂಪರೆ ಈ ದೇಶದ ಹಲವು ರಾಜ್ಯಗಳಲ್ಲಿ ಹಬ್ಬಿಬಿಟ್ಟಿತ್ತು. ಅದರ ಜೊತೆಗೆ ಒಂದು ರಾಷ್ಟ್ರೀಯ ಪಕ್ಷಕ್ಕೆ, ಪಾರ್ಟಿ ವಿತ್ ಡಿಫರೆನ್ಸ್ ಅಂತ ಕೇಳಿ ಕ್ಲೇಮ್ ಮಾಡಿಕೊಳ್ಳುವ ಪಕ್ಷಕ್ಕೆ, ನಮ್ಮದು ಕಾಂಗ್ರೆಸ್ಗಿಂತ ಭಿನ್ನವಾದ ರಾಜಕಾರಣ ಅಂತ ಕ್ಲೇಮ್ ಮಾಡ್ಕೊತಿರುವ ಪಕ್ಷಕ್ಕೆ ರಾಷ್ಟ್ರೀಯ ಅಧ್ಯಕ್ಷರನ್ನು ನೇಮಿಸೋಕೆ ಇದುವರೆಗೆ ಸಾಧ್ಯ ಆಗಿಲ್ಲ. ಈಗ ಮೋಸ್ಟ್ಲಿ ಮೂವತ್ತನೇ ತಾರೀಕು ಪ್ರಧಾನಿ ನರೇಂದ್ರ ಮೋದಿಯವರು U C R S S ಮುಖ್ಯಸ್ಥರನ್ನ ಭೇಟಿ ಮಾಡೋದಕ್ಕೆ ಹೋಗ್ತಾರೆ ಅಂತ ಸುದ್ದಿ ಇದೆ ನಾಗ್ಪುರಕ್ಕೆ. ನಾಗ್ಪುರದ ಶಕ್ತಿ ಅದಾಗಿತ್ತು. ಅದು ನೀವು ಹೋಗ್ಬಿಟ್ಟು ಅಲ್ಲಿ ತಲೆ ಬಾಗಬೇಕು, ಯಾರು ಆರ್ ಎಸ್ ಎಸ್ ನಾಯಕರಿದ್ದಾರೆ ಅವರ ಪಾದಪೂಜೆ ಮಾಡಬೇಕು. ಪಾದಪೂಜೆ ಗೊತ್ತಲ್ವ ತಮಗೆ, ಮಾ ಸ್ವಾಮಿಗಳಿಗೆಲ್ಲ ಮಾಡ್ತಾರೆ ನನಗೆ. ಅವ್ರ ಕಾಲಿಗೆ ನೀರು ಹಾಕಿ ಕಾಲನ್ನು ತೊಳಿಬೇಕು, ಗಂಧ ಮಂತ್ರಾಕ್ಷತೆಯನ್ನು ಹಾಕಬೇಕು, ಅದು ಅದು ನಡ್ಕೊಂಡೇ ಬರಬೇಕು. ಅದು ಯಾವಾಗ ನಡೆದಿಲ್ಲವೋ ಆವಾಗ ಅವ್ರ ವಿರುದ್ಧ ಯು ಸಿ that ಯುದ್ಧಗಳೇ ನಡೆದಿವೆ, ಅವರನ್ನು ಮುಳುಗಿಸುವ ಯತ್ನಗಳು ನಡೆದಿವೆ. ಇದು ಭಾಳಷ್ಟು ಸಂದರ್ಭದಲ್ಲಿ ಆಗಿದೆ. ಸೊ ಮೋದಿಯವರ ವಿಚಾರದಲ್ಲೂ ಹಾಗಾಗ್ತಾ ಇತ್ತು, ಆದರೆ they are playing their own game differently. ಆದರೆ ಮೋದಿಯವರಿಗೂ ಗೊತ್ತಾಗಿದೆ ಬಿ ಆರ್ ಎಸ್ ಎಸ್ ಶಕ್ತಿ ಏನು ಅಂತ, ಆರ್ ಎಸ್ ಎಸ್ಗೂ ಗೊತ್ತಿದೆ ಮೋದಿಯವರ ಶಕ್ತಿ. ಇದೊಂಥರ ಸಂಘರ್ಷದ ರಾಜಕಾರಣ. ಈ ಸಂಘರ್ಷದ ರಾಜಕಾರಣದಲ್ಲಿ ಈಗ ಹಳ್ಳಕ್ಕೆ ಬಿದ್ದ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್. ಅದನ್ನು ಭಾಳ ಸರಳವಾಗಿ ಹೇಳೋದಿದ್ರೆ ಇದನ್ನು ಕರ್ನಾಟಕ ರಾಜಕೀಯ ಮಟ್ಟಿಗೆ B L Santosh versus Yadiyoorappa. Santosh ಇನ್ನೊಮ್ಮೆ ಸೋತಿದ್ದಾರೆ. ಸೊ ಯತ್ನಾಳ್ ಅವರಿಗೆ ನಮ್ಮ ಮಾಧ್ಯಮಗಳ ಹಿಂದೂ ಹುಲಿ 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 ಅಂತಿದ್ರು. ಹಿಂದೂ ಹುಲಿ ಯಾವಾಗ ಹೋಗ್ಬಿಟ್ಟು ಅದು ಹುಲಿನೋ, ಈ ಈ ಹುಲಿಗೆ ಹಲ್ಲಿತ್ತೋ ಇಲ್ವಾ? ಒಂದಂತೂ ನಿಜ, ಈ ಹುಲಿ ಅಲ್ಪಸಂಖ್ಯಾತರ ಮೇಲೆ ದ್ವೇಷ ರಾಜಕಾರಣವನ್ನು ಮಾಡ್ತಾರೆ. ಹಿಂದುತ್ವ ಉಳಿಸ್ತೀನಿ, ಅವ್ರ ಹಣೆ ಮೇಲೆ ಹಾಕೊಳ್ತಿದ್ದ ನಾಮ ನೋಡ್ರಿ, ರೀ ರೀ ಇಲ್ಲಿಂದ ಪ್ರಾರಂಭವಾಗಿ ಇಲ್ಲಿ ಒಳಗೆ ಹಿಂಗೆ ನಾಮ ಹೀಗೆ ಎಳ್ಕೊಳ್ಳೋದು, ಅದು ಇನ್ನೂ ಕೆಳಗೆ ಹೋಗಕ್ಕೆ ಜಾಗ ಇಲ್ಲ ಮುಖದಲ್ಲಿ ಅಷ್ಟು ಕುಡ್ದು. ಸೊ ಆ ರೀತಿ ನಾಮ ಹಾಕ್ಕೊಂಡು ಆ ಹಿಂದುತ್ವ ಹುಲಿ, ಮುಸ್ಲಿಮಿಗೆ ಸಂಬಂಧಪಟ್ಟ ಯಾವ ವಿಚಾರ ಇರಲಿ ಬೆಂಕಿ ಹಚ್ಚಿಬಿಡ್ಬೇಕು. ಓ ಆದ್ದರಿಂದ ಇಡೀ ಬಿ ಜೆ ಪಿಯ ಹಿಂದುತ್ವದ ಮುಖ ಅಂತ ಮಾಧ್ಯಮಗಳು ಶ್ಲಾಘಿಸ್ತಾ ಇದ್ವು, ಮೇನ್ ಸ್ಟ್ರೀಮ್ ಮೀಡಿಯಾಗಳು. ಈಗ ಅವರು ಆರು ವರ್ಷಗಳ ಕಾಲ ಉಚ್ಚಾಟನೆಗೆ ಒಳಗಾಗಿದ್ರು. ಇದು ಮೊದಲ ಬಾರಿನೂ ಅಲ್ಲ. ಯತ್ನಾಳ್ ಅವರು ಈ ಹಿಂದೆಯೂ ಕೂಡ ಬಿ ಜೆ ಪಿ ಪಕ್ಷದಿಂದ ಉಚ್ಚಾಟನೆಯಾಗಿದ್ದರು, ಮತ್ತು ವಾಪಸ್ ಬಂದಿದ್ದರು. ಸೊ ಮಧ್ಯದಲ್ಲಿ ಕೆಲವು ಕಾಲ ಜೆ ಡಿ ಎಸ್ನಲ್ಲಿದ್ದರು. ಸೊ ಈಗಾಗಿದ್ರೆ ಅವ್ರ ರಾಜಕೀಯ ಭವಿಷ್ಯ ಏನು? ಅವರಿಗಿರುವ ದಾರಿ ಏಕಮೇವ ಅಂತಂದರೆ ಕಾಂಪ್ರಮೈಸ್ ಮಾಡಿಕೊಂಡು ಬಿ ಜೆ ಪಿಗೆ ವಾಪಸ್ ಬರುವುದು, ಅವರ ಉಚ್ಚಾಟನಾ ಆದೇಶ ಇದೆಯಲ್ಲ ಅದನ್ನ ರದ್ದುಪಡಿಸುವಂತೆ ನೋಡ್ಕೊಳ್ಳೋದು. ಅದು ಬಿಟ್ಟರೆ ಅವರಿಗೆ ಮೂರನೇ ದಾರಿ ಇಲ್ಲ. ನನಗೆ ಗೊತ್ತಿದ್ದಾಗ ಕಾಂಗ್ರೆಸ್ ಅವರನ್ನು ಸೇರಿಸ್ಕೊಳ್ಳಲ್ಲ ಅಂತ. ಆದರೆ ಹೇಳೋಕ್ಕಾಗಲ್ಲ, ಕಾಂಗ್ರೆಸ್ ಪಕ್ಷನ ಹಾಗೆ ಯಾರು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೋ ಅವರೆಲ್ಲ ಸೆಕ್ಯುಲರ್ ಆಗ್ಬಿಡ್ತಾರೆ, ಯಾರು ಬಿ ಜೆ ಪಿಗೆ ಹೋಗ್ತಾರೋ ಅವ್ರು ಕಮ್ಯುನಲ್ ಆಗ್ತಾರೆ. ರಾಜಕಾರಣಿಗಳು ಹಾಗೇನೆ, ನೀವು ಬಿ ಜೆ ಪಿಗೆ ಹೋದ ತಕ್ಷಣ ಹಿಂದೂ ಮುಸ್ಲಿಂ ವಿಚಾರ ತಗೊಂಡು ಗಲಾಟೆ ಹೊಡೆದು ಬೆಂಕಿ ಹಚ್ತಾರೆ. ಕಾಂಗ್ರೆಸ್ಸಿಗೆ ಬಂದ ತಕ್ಷಣ ಅಂಬೇಡ್ಕರ್ ಸಂವಿಧಾನ ಅಂತ ಮಾತಾಡ್ತಾರೆ. ಸೊ ಆಯಾ ಸಮಯಕ್ಕೆ ತಕ್ಕಂತೆ ತಕ್ಕಂತೆ ತಮ್ಮ ಪಾತ್ರಗಳನ್ನು ರಾಜಕಾರಣಿಗಳು ಬದಲಿಸ್ತಿರ್ತಾರೆ. ಆದರೆ ಈಗ ಯತ್ನಾಳ್ ಅವರಿಗೆ ಪಾತ್ರವನ್ನು ಬದಲಿಸುವಂಥ ಸ್ಥಿತಿ ಇದೆಯಾ? I don't think so. Congress ಅವರಿಗೆ ಯು ಸಿ that ಅವಕಾಶ ಕೊಡಲ್ಲ. ಇನ್ನು ಜಿ ಜೆ ಡಿ ಎಸ್ಗೆ ಹೋಗಬೇಕು. But J D S politics ಕೂಡ ಒಂಥರ ಕವಲು ದಾರಿಯಲ್ಲಿದೆ. ಅದು ನಾನು ಇನ್ನೊಂದು ವಿಶ್ಲೇಷಣೆಯಲ್ಲಿ ಹೇಳ್ತೀನಿ. ಆದ್ದರಿಂದ ಇವರು ಜೆ ಡಿ ಎಸ್ಸಿಗೆ ಹೋಗ್ತಾರ, ಬಿಡ್ತಾರ, ಕರ್ಕೋತಾರ?
ಇದೆಲ್ಲ ಸುಲಭವಾಗಿ ವಿಶ್ಲೇಷಣೆ ಮಾಡುವಂಥ ವಿಚಾರ ಅಲ್ಲ. ಆದರೆ ಅವರು ರಾಜಕೀಯವಾಗಿ ಯತ್ನಾಳ್ ಮುಳುಗಿದ್ದಾರೆ. ಅವರೀಗ ವಿಧಾನಸಭೆಯಲ್ಲಿ ಒಂದು ರೀತಿಯಲ್ಲಿ ಪಕ್ಷೇತರ ಶಾಸಕ. ಬಟ್ ಇದಾದ ಮೇಲೆ ಅವರು ಕೆಲವು ಮಾತುಗಳನ್ನು ಆಡಿದ್ದಾರೆ. ಸೊ ನನಗೆ ಸತ್ಯವನ್ನು ಮಾತಾಡಿದ್ದಕ್ಕೆ ಈ ಶಿಕ್ಷೆ ದೊರಕಿದೆ ಅನ್ನುವ ಅರ್ಥದಲ್ಲಿ ಯತ್ನಾಳ್ ಹೇಳಿದ್ದಾರೆ. ಅವರು ಸತ್ಯವನ್ನು ಮಾತಾಡಿದ್ದಾರಂತೆ, ಭ್ರಷ್ಟಾಚಾರದ ವಿರುದ್ಧ ಮಾತನಾಡಿದ್ದಾರಂತೆ, ಆ ಕಾರಣಕ್ಕೆ ಅವರಿಗೆ ಶಿಕ್ಷೆ ಕೊಡಲಾಗಿದೆ ಅಂತ. ಅದರಂತೆ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಾಗಿರುವ ಸನ್ಮಾನ್ಯ ವಿಜಯೇಂದ್ರ ಅವರು ಅವರು ಕೂಡ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಹೀಗಾಗಬಾರ್ದಿತ್ತು ಅನ್ನೋ ರೀತಿ ಮಾತನಾಡಿದ್ದಾರೆ. ಅದರ ಜೊತೆಗೆ ಯತ್ನಾಳ್ ವಿರುದ್ಧ ತಾವು ಕೇಂದ್ರ ನಾಯಕರಿಗೆ ಸೂಚನಾ ಮನವಿ ಮಾಡೇ ಇರಲಿಲ್ಲ ಅಂತಾರೆ. ಇದೆಲ್ಲ ಸುಳ್ಳು. ಅಮ್ಮ ಇವರೇ ಪ್ರೆಷರ್ ಹಾಕ್ಸ್ಬಿಟ್ಟು ಯತ್ನಾಳ್ನ ಹೊರಗೆ ಹಾಕ್ಸಿದ್ದಾರೆ. ನಾಳೆ ಮತ್ತೆ ಯತ್ನಾಳ್ ಅವ್ರು ವಾಪಸ್ ಕರ್ಸ್ಕೊ ಬಂದರು ಏನು ಆಶ್ಚರ್ಯ ಇಲ್ಲ ಇವರು ರಾಜಕಾರಣದಲ್ಲಿ ಇಲೆಕ್ಷನ್ ಬರೋ ಹೊತ್ತಿಗೆ. ಯಾಕೆಂದರೆ ಈ ಹಿಂದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ Yadiyoorappa ನವರೇ ಯತ್ನಾಳ್ ಅವ್ರನ್ನ ಕರ್ಕೊಬಂದಿದ್ರು ಬಿ ಜೆ ಪಿ. ಅವ್ರು ಜೆ ಡಿ ಎಸ್ಗೆ ಹೋಗ್ಬಿಟ್ಟು ತೆನೆ ಹೊತ್ತ ಮಹಿಳೆಯನ್ನು ಕರ್ಕೊಂಡು ಹೋಗ್ತಿದ್ರು. ಆವಾಗ ಅವರು ಈ ವಿಚಾರಗಳನ್ನ ಮಾತಾಡ್ತಿರ್ಲಿಲ್ಲ, ಯಾವುದು ಈಗ ಮಾತಾಡ್ತಾರಲ್ಲ ವಕ್ಫ್ ಆಸ್ತಿ, ಮುಸ್ಲಿಮರು, ಇಂಥ ವಿಚಾರಗಳನ್ನ ಮಾತಾಡ್ತಿರ್ಲಿಲ್ಲ ಜೆ ಡಿ ಎಸ್ನಲ್ಲಿ. ಜೆ ಡಿ ಎಸ್ಸಿಗೆ ಆವಾಗ ಅದು ಸೆಕ್ಯುಲರ್ ಪಾರ್ಟಿ ಆಗಿತ್ತಲ್ವ, ಜಾತ್ಯತೀತ. ಆ ಜಾತ್ಯತೀತ ಅನ್ನೋದು ತೂತಾದ ಮೇಲೆ ಅವರಷ್ಟೊತ್ತಿಗೆ ಈ ಕಡೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದ್ಬಿಟ್ರು. ಸೊ ಆಗ ಬಂದ ಕಡೆ ಬಿ ಜೆ ಪಿ ಬಟ್ಟೆ ಹಾಕೊಂಡ್ರು, ಕೇಸರಿ ಶಾಲ್ ಬಂತು, ಉದ್ದನೆ ನಾಮ ಬಂತು, ಬಾಯಿ ಬಿಟ್ಟರೆ ಬೆಂಕಿ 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 ಹಚ್ಚಿ ಏನು ಗರ್ಜಿಸ್ತಿತ್ತು ಹುಲಿ. ಹಬ್ಬ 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 ಹಬ್ಬ. ನಮ್ಮ ಮಾಧ್ಯಮಗಳು ಹೇಳಿದಾಗೆಲೆ ಹಿಂದುತ್ವದ ಹುಲಿ ಅದು ಆ ಕಡೆ ಹಾರ್ತಿತ್ತು, ಈ ಕಡೆ ಹಾರ್ತಿತ್ತು. ಓ ನರಭಕ್ಷಕನ, ವೆಜಿಟೇರಿಯನ್ನ, ಯಾವ ಟೈಪ್ ಹುಲಿಯಪ್ಪ ಇದು ಅಂತ ಜನ ಎಲ್ಲ ತಲೆ ಕೆಡಿಸ್ಕೊಳ್ಳಂಗೆ ಹಾರಾಟ ಮಾಡ್ತಾಯಿತ್ತು. ಆವಾಗಲೇ ಅನಿಸ್ತಿತ್ತು, ಯಾವಾಗಲೂ ಕೂಡ ಒಂದು ಮಿತಿಯನ್ನು ಮೀರಿದ ಹಾರಾಟ ಮಾಡಿದರೆ ಬದುಕಿನಲ್ಲಾಗಲಿ ರಾಜಕಾರಣದಲ್ಲಿ ಉಳಿಯೋದು ಕಷ್ಟ. ಒಂದು ಮಿತಿ ಒಳಗಡೆ ಹಾರಾಟ ಇದ್ದರೆ ಎಲ್ಲ ಇರುತ್ತೆ, ಮಿತಿ ಮೀರ್ಬಿಟ್ರೆ ಇವು ಸಿಕ್ಕಾಪಟ್ಟೆ ಹಾರಾಡ್ತಾ ಇದ್ರು. ಏನು ಬಿಟ್ಟು ನಾಳೆ ಬೆಳಗ್ಗೆ ತಾವೇ ಹೋಗ್ಬಿಟ್ಟು ರಾಜ್ಯ ಬಿ ಜೆ ಪಿ ಘಟಕದ ಅಧ್ಯಕ್ಷರಾಗ್ತಾರೆ ನಾಗೆ ಒಂದು ಟೀಮ್ ಕಟ್ಟಿದ್ರು. ಅದೇ ಸಂತೋಷ್ ಅವರ ಅದ್ರ ಆಶೀರ್ವಾದದಿಂದ. ಆ ಟೀಮ್ನಲ್ಲೆಲ್ಲ ಬಹುತೇಕ ಜನ ಬೋರ್ಡಿಗಿಲ್ದಿರೋರೇ ಇದ್ದಿದ್ದು. ಏನು ಬೋರ್ಡಿಗಿದ್ದವರು ಏನು ಯಾರೋ ಇರಲಿಲ್ಲ. ಆ ಕುಮಾರ್ ಬಂಗಾರಪ್ಪ ಅವ್ರೇನು ಬೋರ್ಡಿಗಿಲ್ಲ, ಬಿದ್ದು ಹೋಗ್ಬಿಟ್ರು ಪಾಪ. ನ ಈ ಸಿಂಹ, ಈ ಹುಲಿ ಜೊತೆಗೆ ಈ ಸಿಂಹ ಸೇರ್ಕೊಂಡಿತ್ತು. ಮೈಸೂರಿನ ಸಿಂಹ ಒಂದಿದೆ ನೋಡಿ, ಪ್ರತಾಪ ಸಿಂಹ ಅಂತ. ಹುಲಿ ಸಿಂಹ ಜೊತೆಯಾಗಿರ್ತಾರ ಇಲ್ಲ ಗೊತ್ತಿಲ್ಲ, ಬಟ್ ಇಲ್ಲಿ ಎರಡೂ ಜೊತೆಯಾಗಿದ್ದು. ಆ ಆ ಸಿಂಹಕ್ಕೂ ಕೂಡ ಇಸಿ ಸೊಂಟ ಮುರಿದೋ ಸಿಂಹ ಅದು ಟಿಕೆಟ್ ಕೊಡದೆ ಏನು ಮಾಡದೆ ಮೂಲೆಯಲ್ಲಿ ದಬ್ಬಿಟ್ಟು ಆ ಸಿಂಹನು ಕೂಡ ಒಂಥರ ಬೋನ್ನಲ್ಲಿ ಇಟ್ಟಾಗಿತ್ತು. ಆ ಸಿಂಹ ಬಂದ್ಬಿಟ್ಟು ಈ ಹುಲಿ ಜೊತೆ ಸೇರ್ಕೊಂಡಿತ್ತು.
ಸೊ ಎರಡು ಶಕ್ತಿ ಇಲ್ಲದ, ಬಟ್ ಅವ್ರಿಗೊಂಥರ ಈ ವಿಟಮಿನ್ ಇಂಜೆಕ್ಷನನ್ನು ಬಿ ಎಲ್ ಸಂತೋಷ್ ಕೊಡ್ತಾರೆ. ಅವ್ರು ಯಾವಾಗಲೂ ಈ ವಿಟಮಿನ್ ಇಂಜೆಕ್ಷನ್ ಇಟ್ಕೋತಾರೆ ಸಂತೋಷ್. ಯಾರಿಗಾರು ಬೇಕು ಅಂದ್ರೆ ಹೋಗ್ಬಿಟ್ಟು ಅವ್ರ ಕುಂಡೆ ಮೇಲೆ ಚುಚ್ಚಿಬಿಡೋದು ಟಕ್. ಸೊ ಹಾಗೆ ಇವರಿಬ್ಬರಿಗೆ ಚುಚ್ಚಿ ಬಿಟ್ಟರು. ಅದ್ರ ಜೊತೆಗೆ ಬೋರ್ಡ್ ಇಲ್ದಿರೋ ಕೆಲವು ನಾಯಕರು, ಆ ದಾವಣಗೆರೆ ಎಂ ಪಿ ಆಗಿದ್ದಾರಲ್ಲ ಅವರು, ಮಾಜಿ ಮಂತ್ರಿಗಳು, ಇಂಥವರೇ ಎಲ್ಲ ಗುಂಪುಗಳು ಸೇರ್ಕೊಂಡು ಇವರಿಗೆಲ್ಲ ಕೊಟ್ಬಿಟ್ಟು ಇದ್ದಕ್ಕಿದ್ದಂಗೆ ಎಲ್ಲ ಹಿಂದುತ್ವದ ಬಗ್ಗೆ ಭಾಷಣ ಮಾಡ್ಕೊಂಡು ಇನ್ನೊಂದು ಮಾಡ್ಕೊಂಡು ವಕ್ಫ್ ಆಸ್ತಿ ಬಗ್ಗೆ ನಮ್ಮದೇ ಹೋರಾಟ ಅಂದ್ಕೊಂಡು ಎಲ್ಲ ಓಡಾಡ್ಕೊಂಡು ಇದ್ದರು. ಆಯಿತಾ? ಈಗ ಅದೆಲ್ಲ ಒಂದು ತೆರೆ ಬಿದ್ದಂಗೆ ಕಾಣ್ತಾ ಇದೆ. ಇದಕ್ಕೆ ರಾಜಕೀಯ ಕಾರಣ ಕೂಡ ಇದೆ. ಮೋದಿ ಮತ್ತು ಅಮಿತ್ ಶಾ ದಡ್ರಲ್ಲ, ನೀವು ಯಾವುದೇ ಕಾರಣಕ್ಕೆ ವಿರೋಧಿಸ್ಬೋದು. ಅವರು ಒಂದು ಅವ್ರ ರಾಜಕೀಯ ನಡೆ ಇದೆಯಲ್ಲ, ಆ ನಡೆ ಅವ್ರು ಸುಮ್ಮ ಸುಮ್ಮನೆ ತಗೊಳ್ಳಲ್ಲ. ಅವರು ಈ ಕಾರಣ ಏನು, ಯಾಕೆ ಅಂತ, ಯಾಕೆ YATNAL ಮೇಲೆ ಕ್ರಮ ಕೈಗೊಂಡ್ರು? ಅವರಿಗೆ ಸ್ಪಷ್ಟವಾದ ಒಂದು ಅಂಶ ಅಂದರೆ, ಕರ್ನಾಟಕದಲ್ಲಿ ಈ ಉಗ್ರ ಹಿಂದುತ್ವವಾದ ಅನ್ನೋದು ಅಧಿಕಾರವನ್ನು ತಂದುಕೊಡಲ್ಲ. Because structure of Karnataka ಇದೆ ನೋಡಿ, ಆ ಸ್ಟ್ರಕ್ಚರೇ ಭಾಳ ಡಿಫ್ರೆಂಟ್ ಆಗಿ. ನಿಮ್ಗೆ ಯಾವತ್ತೂ ನೀವು ಹಿಂದುತ್ವ ಜಾಸ್ತಿ ಮಾತಾಡ್ದಂಗೆ ಓಟ್ ಕಳ್ಕೊಂಡು ಹೋಗ್ತೀರಿ. ಕರ್ನಾಟಕ ಜನ ಮೋರ್ ಸೆಕ್ಯುಲರ್. ಈ ಕೆಲವರು ಚಡ್ಡಿ ಲಂಗೋಟಿ ಜನ ಓಡಾಡ್ಕತ್ತವೆ, ಹೆಗ್ಲ ಮೇಲೆ ಶಾಲ ಹಾಕೊಂಡು ಎಲ್ಲ ಸೌತ್ ಕೇಂದ್ರದಲ್ಲಿ ಹೋಗ್ಬಿಟ್ಟು ಯಾವುದೋ ದೇವಸ್ಥಾನದಲ್ಲಿ ಎದುರುಗಡೆ ನಿಂತ್ಕೊಂಡು ಮುಸ್ಲಿಮ್ರಿಗೆ ಇಲ್ಲಿ ವ್ಯಾಪಾರಕ್ಕೆ ಅವಕಾಶ ಕೊಡಬೇಡಿ, ಅವ್ರನ್ನ ಓಡಿಸ್ಬೇಕು, ಅದು ಇದು ಅಂದ್ಕೊಂಡು ಬೆಂಕಿ ಹಚ್ಕೊಂಡು ಓಡಾಡ್ತವೆ ಸೌತ್ ಕೆನರಾದ. ಓವರ್ ಆಲ್ ಕರ್ನಾಟಕದ ಇದೆಯಲ್ಲ, ನೀವು ಉಗ್ರ ಹಿಂದುತ್ವವಾದ ದಕ್ಷಿಣ ಕನ್ನಡದಲ್ಲಿ ಮಾತ್ರ ನಿಮಗೆ ಒಂದು ಅಧಿಕಾರವನ್ನು ಕೊಡ್ಬೋದು, ಶಾಸಕರನ್ನು ಕೊಡ್ಬೋದು. ಹೋಲ್ ಕರ್ನಾಟಕದಲ್ಲಿ ಉಗ್ರ ಹಿಂದುತ್ವವಾದ ನಿಮಗೆ ಏನನ್ನೂ ಕೊಡುವುದಿಲ್ಲ ಅಧಿಕಾರ. ಅಲ್ಟಿಮೇಟ್ಲಿ ಅಧಿಕಾರ ನಿಮಗೆ ಬಿ ಜೆ ಪಿಗೆ ಇಲ್ಲಿ ಬೇಕಾದ ಮುಖ, ಸ್ಟಿಲ್ I believe, ಮೊದಲಿಂದ ಹೇಳ್ತಾ ಇದ್ದೀನಿ, Yadiyoorappa ಅವರ ಮುಖನೇ. ಯಾಕೆಂದರೆ ಆ ಮುಖ ಇದೆಯಲ್ಲ, ಕೇವಲ ಹಿಂದುತ್ವ ಮಾತ್ರವಲ್ಲ, ಅದನ್ನು ಮೀರಿದ ಒಂದು ಇಮೇಜ್ ಆ ಮನುಷ್ಯನಿಗಿದೆ. ಒಂದು ಜಾತಿ ಕಾರಣ, ಜಾತಿ ಮಾತ್ರ ಅಲ್ಲ, ರೈತರ ನಾಯಕ ಅನ್ನೋ ಒಂದು ನಂಬಿಕೆ ಬಂದ್ಬಿಟ್ಟಿದೆ ಜನರಿಗೆ. ಭಾಳಷ್ಟು ಜ ಜನ Yadiyoorappa ರೈತ ನಾಯಕ ಅಂತ ನಂಬ್ತಾರೆ. ಅವ್ರು ಹಂಗೆ ನಂಬಿಸುವಲ್ಲಿ ಅವರು ಯಶಸ್ವಿಯಾಗಿ. ಅದ್ರ ಜೊತೆಗೆ ಒಂದು ಮಿತಿಯನ್ನು ಮೀರಿ ಕೋಮುವಾದಿ ರಾಜಕಾರಣವನ್ನು Yadiyoorappa ಮಾಡಿಲ್ಲ. ನಾವು ಒಂದು ಹಂತದವರೆಗೆ ಮಾಡಿದ್ರು, ಎಷ್ಟು ಬೇಕು ಎಷ್ಟು ಬಳಸ್ಕೋಬೇಕು ಅಂತ ಗೊತ್ತಿದೆ ಅವರಿಗೆ. ಆ ಕಾರಣಕ್ಕೆ ಅವ್ರ ನಾಯಕತ್ವದಲ್ಲಿ ರಾಜ್ಯದಲ್ಲಿ ಬಿ ಜೆ ಪಿ ನೂರ ಹತ್ತು ಸ್ಥಾನ ಆದರೂ ಬರೋಕ್ಕೆ ಸಾಧ್ಯ ಆಯಿತು. ಇದ್ರ ಸಾಧ್ಯನೇ ಇರಲಿಲ್ಲ. ಕರ್ನಾಟಕ ಹಂಗೆ ನೋಡಿದ್ರೆ ನೀವು ಈ ಹಿಂದಿ ಹಾರ್ಟ್ಲ್ಯಾಂಡ್ ಅಂತಾರೆ ನೋಡಿ, ಆ ರೀತಿ ಅಲ್ಲ. ಸಿ ನೀವು ಕೇಸರಿ ಶಾಲ ಹಾಕ್ಕೊಟ್ಟು ಎಲ್ಲ ನೀರಿನಲ್ಲಿ ಮುಳುಗ್ಬಿಟ್ಟು ಓ ಪವಿತ್ರ ಹಿಂಗೆ ಪವಿತ್ರ ಪವಿತ್ರ ಉಳಿಸುತ್ತೆ ಅನ್ನೋದು, ದೇವಸ್ಥಾನ ಕಟ್ಟೋದು, ಹೂ ಹಾಕೋದು, ಇದಕ್ಕಿದಂಗೆ ದಿನಕ್ಕೆ ಹತ್ತು ಬಾರಿ ಬ ಡ್ರೆಸ್ ಚೇಂಜ್ ಮಾಡೋದು ಅಲ್ವಾ? ಬೆಳಗ್ಗೆ ಒಂದು ಡ್ರೆಸ್ಸು, ಮಧ್ಯಾಹ್ನ ಒಂದು ಡ್ರೆಸ್ಸು, ಸಂಜೆ ಒಂದು ಡ್ರೆಸ್ಸು, ಹೋದೋದ್ರಲ್ಲಿ ಟೋಪಿ ಬೇಕಾದರೆ ಟೋಪಿ, ಮುಂಡಾಸು ಬೇಕಾದರೆ ಮುಂಡಾಸು, ಯು ಸಿ ವಿಭೂತಿ ಎಲ್ಲೋ ಶೈವ ಇವ್ರಿಗೆ ಹೋಗ್ಬಿಟ್ರೆ ಹಿಂಗೆ ವಿಭೂತಿ ಹೇಳ್ಕೊಳ್ಳೋದು. ಸೊ ಅದರಂತೆ ಈ ಕಡೆ ವೈಷ್ಣವರು ಬ್ರಾಹ್ಮಣರು ಹಿಂಗೆ ಬಂದಾಗ ಮೇಲ್ಗಡೆ.
ನಮ್ಮ ಹೇಳ್ಕೊಳ್ಳೋದು ಅಲ್ವಾ. ಹೀಗೆ ಆ ಆ ತಕ್ಷಣ ಈ ನಾಟಕ ಮಾಡೋದಿದೆ ನೋಡಿ, ಆ ನಾಟಕ ಕರ್ನಾಟಕದಲ್ಲಿ ಜಾಸ್ತಿ. ಉದು ಉತ್ತರ ಭಾರತದಲ್ಲಿ ಭಾಳ ವರ್ಕೌಟ್ ಆಗುತ್ತೆ ಈ ನಾಟಕಗಳಲ್ಲಿ. ಜನ ಭಾಳ ಭಕ್ತಿವಂತ ಭಕ್ತ ಭಾಳ ಭಕ್ತರಂತೆ ವರ್ತನೆ ಮಾಡ್ತಾರೆ. ಯಾವತ್ತೂ ಅಷ್ಟೇ, ಯಾರು ಮೂರ್ಖರು ಕಳ್ಳರು ಆಗಿರ್ತಾರೆ ಅವ್ರಿಗೆ ದೇವರ ರಕ್ಷಣೆ ಬೇಕಾಗುತ್ತೆ. ಯಾರು ಪ್ರಾಮಾಣಿಕನಾಗಿದ್ದಾರೆ ಅವ್ರಿಗೆ ದೇವರ ರಕ್ಷಣೆ ಬೇಕಾಗಿಲ್ಲ, ದೇವರೇ ಬಂದು ಪ್ರಾಮಾಣಿಕರನ್ನು ರಕ್ಷಿಸ್ತಾರೆ ಅಲ್ವಾ. ಯಾರು ಕಳ್ಳರು, ಸುಳ್ರು, ಅಯೋಗ್ಯರು, ತಾಯ್ಗಂಡ್ರು, ನಾಲಾಯಕು ಇವರೆಲ್ಲ ಇರ್ತಾರೆ ಈ ರೀತಿ ಜನ ರಾಜಕಾರಣಿಗಳು, ಅವ್ರಿಗೆ ದೇವ್ರು ಬೇಕು. ಅವ್ರು ದೇವರು ಅಂದರೆ ಯಾಕಂದ್ರೆ ಅವ್ರ ಒಳಗಡೆ ಭಯ ಅವ್ರು ಕೊಲ್ತಾ ಇರುತ್ತೆ. ನಾನು ಅಯೋಗ್ಯ ಅನ್ನೋದು ಗೊತ್ತಿರುತ್ತೆ ಅವ್ರಿಗೆ, ನಾನು ಯೋಗ್ಯನಲ್ಲ ಅನ್ನೋದು ಗೊತ್ತಿರುತ್ತೆ, ನಾನು ಅಯೋಗ್ಯ ಅಂತ ಗೊತ್ತಿರುತ್ತೆ. ಆ ಅಯೋಗ್ಯ ಅನ್ನೋದು ಗೊತ್ತಿದ್ಬಿಟ್ಟು ಅದನ್ನು ಮುಚ್ಚಿಕೊಳ್ಳೋದಕ್ಕೆ ಈ ರೀತಿ ನಾಟಕಗಳನ್ನು ಮಾಡ್ತಾ ಹೋಗ್ತಾರೆ. ಡ್ರೆಸ್ಗಳನ್ನು ಬದಲಿಸೋದು, ದಿನಕ್ಕೆ ಹತ್ತು ಬಾರಿ ಡ್ರೆಸ್ ಬದಲಿಸೋದು, ಕೆಳಗೆ ಬದಲಿಸೋದು. ಅಂದರೆ ಅವರ ಪೋಷಾಕ್ ಏನಿದೆ, ಪೋಷಾಕಿನ ಮೂಲಕ ತಮ್ಮ ವ್ಯಕ್ತಿತ್ವವನ್ನು ಬೇರೆ ರೀತಿ ರೂಪಿಸ್ಕೊಳ್ಳೋದಕ್ಕೆ ಯತ್ನ ಮಾಡ್ತಾರೆ. That itself wrong. ಮನುಷ್ಯ ಅಂದರೆ ನಮ್ಮ ಪೋಷಾಕಲ್ಲ. ನಾನು ಈ ಕೋಟ್ ಹಾಕಿದ್ದೀನಿ, ನಾನು ಈ ಶರ್ಟ್ ಹಾಕಿದ್ದೀನಿ, ನಾನು ಈ ಶರ್ಟು ಕೋಟ್ ಅಲ್ಲ, ಕೆಳಗಡೆ ಚಡಿ ಹಾಕತ್ತೀನಿ, ಪ್ಯಾಂಟ್ ಹಾಕತ್ತೀನಿ, ನಾನಲ್ಲ. ನನ್ನ ವ್ಯಕ್ತಿತ್ವ ಏನಿದೆ ಕೋಟು ಪ್ಯಾಂಟು ಇದನ್ನು ಮೀರಿದ್ದಾಗಬೇಕು ನಮ್ಮ ವ್ಯಕ್ತಿತ್ವ ಇರೋದು. ಆವಾಗ ಬಟ್ಟೆ ಅನ್ನುವುದು ನಗಣ್ಯ. ನನ್ನ ಮಾನ ಮರ್ಯಾದೆ ಮುಚ್ಕೊಳಕ್ಕೆ ನನಗೆ ಬಟ್ಟೆ ಬೇಕಾ ಹೊರತು ಬಟ್ಟೆನೇ ನನಗೆ ಡಿಕ್ಟೇಟ್ ಮಾಡೋ ಹಾಗಿದ್ರೆ, ಬಟ್ಟೆ ಏನಿದೆ ನಾನು ಹಾಕುವ ಬಟ್ಟೆ ದಿನಕ್ಕೆ ಹತ್ತು ಬಾರಿ ಬಟ್ಟೆ ಚೇಂಜ್ ಮಾಡಿಬಿಟ್ರೆ ಜನ ಬಂದು ನನ್ನನ್ನು, ಇಂಥ ವಂಚನೆ ಇದು ಇದು ಜಾಸ್ತಿ ಕಾಲ ನಡೆಯಲ್ಲ. ನಮ್ಮ ವ್ಯಕ್ತಿತ್ವ, ನಮ್ಮ ಪ್ರಾಮಾಣಿಕತೆ, ನಮ್ಮ ನಂಬಿಕೆ ಇದೆಯಲ್ಲ ಅದು ಮುಖ್ಯನೇ ಹೊರತು. ಆದರೆ ಈ ರಾಜಕಾರಣಿ ಗೊತ್ತಿಲ್ಲ. ಸೊ ಆದರೆ ಸೊ ಉತ್ತರ ಭಾರತದಲ್ಲಿ ನಡೆಯುವ ಆಟ ದಕ್ಷಿಣ ಭಾರತದಲ್ಲಿ ನಡೆಯುವುದಿಲ್ಲ ಅನ್ನೋದು ಗೊತ್ತಿದೆ ಅವರಿಗೆ, ಬಿ ಜೆ ಪಿ ವರಿಷ್ಠ. ಆ ಕಾರಣಕ್ಕಾಗಿ Yadiyoorappa ನವರ ಅನಿವಾರ್ಯತೆ ಅಂತ. ಆದ್ದರಿಂದ ಇದು ಒಂದು Yadiyoorappa ಅವರ ಫ್ಯಾಮಿಲಿ ಏನಿದೆ ರಾಜ್ಯ ಬಿ ಜೆ ಪಿಗೆ ಅವರ ಅನಿವಾರ್ಯತೆಯನ್ನು ಇದು ಮತ್ತೊಮ್ಮೆ ಸ್ಪಷ್ಟಪಡಿಸಿದೆ. ಮತ್ತು ಹಿಂದುತ್ವದ ರಾಜಕಾರಣ ಕರ್ನಾಟಕದಲ್ಲಿ ಒಂದು ಮಿತಿಯನ್ನು ಮೀರಿ ಆ ರಾಜಕಾರಣವನ್ನು ಮಾಡಿ ಅಧಿಕಾರಕ್ಕೆ ಬರೋದು ಸಾಧ್ಯ ಇಲ್ಲ ಅನ್ನೋದು ಮೋದಿ, ಅಮಿತ್ ಶಾ ಅವರಿಗೆ ಗೊತ್ತಿದೆ. ಇನ್ನು ಕೊನೆಯದಾಗಿ ಯತ್ನಾಳ್ ಕತೆ ಏನಿಲ್ಲ. ಅವರು ಹೇಳಿದ್ದಾರೆ ನಾನು ಪಕ್ಷ ಕಟ್ತೀನಿ. ಈಗ ಅವ್ರ ಜೊತೆಗೆ ಇನ್ನೊಬ್ಬರು ಇದ್ದಾರೆ, ಶಿವಮೊಗ್ಗದವರೊಬ್ಬರು ಮತ್ತು ಈಶ್ವರಪ್ಪ, ಅವರು ಅದೇ ಸ್ಥಿತಿಯಲ್ಲಿದ್ದಾರೆ. ಈಗ ಈಶ್ವರಪ್ಪ ಮತ್ತು ಯತ್ನಾಳ್ ಇಬ್ಬರು ಜೋಡೆತ್ತಾಗಬೇಕಷ್ಟೆ, ಆಯಿತಾ. ಇಬ್ಬರು ಕೂಡ ಹುಲಿನೂ ಅಲ್ಲ, ಇಲಿಗಳವು, ಹುಲಿ ಕೂಡ ಅಲ್ಲ ಅವು. ನಮ್ಮ ಮಾಧ್ಯಮಗಳು ಹಿಂದುತ್ವ, ಶಿವಮೊಗ್ಗದ ಹುಲಿ ಈಶ್ವರಪ್ಪ, ಬಿಜಾಪುರದ ಹುಲಿ YATNAL, ಈ ಎರಡು ಸ್ಪೆಂಟ್ ಫೋರ್ಸ್ ಟೈಪ್ ಈ ಎರಡು ಹುಲಿಗಳು ಜೊತೆಯಾಗಿ ಹೋಗ್ಬೇಕು. ನಮ್ಮ ಮಾಧ್ಯಮಗಳು ಕ್ಯಾಮ್ರಾ ತಗೊಂಡು ಹೋಗ್ಬಿಟ್ಟು ಹುಲಿ ಬಂತು, ಇಲ್ಲಿ ಬಂತು, ಹಿಂದುತ್ವದ ಹುಲಿ ಬಂತು, ಕೇಸರಿ ಹುಲಿ ಬಂತು ಅಂತ ಇವರು ಬಂಬಡ ಬಜಾಯಿಸ್ಕೊಂಡು ಕೂತ್ಕೋಬೇಕು ಅಷ್ಟೇ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ಭಾಳ ಮಹತ್ವದ ವಿಚಾರ ಇದೆ, ಅದ ನಂತರ ಮಾತಾಡ್ತೀನಿ. ಇದು ಅದು ಯಾವುದು ಅಂತ ಒಂದು ಹಿಂಟ್ ಕೊಟ್ಬಿಡ್ತೀನಿ. ಏನು ಗೊತ್ತಾ? ಸತೀಶ್ ಜಾರಕಿಹೊಳಿಯವರು, ಎಸ್, ದೆಹಲಿಯಲ್ಲಿರುವ ಸತೀಶ್ ಜಾರಕಿಹೊಳಿ ಯು ಸಿ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿಯವರನ್ನು ಮತ್ತು ಮಾಜಿ ಪ್ರಧಾನಿ Devegowda ರನ್ನ ಭೇಟಿ ಮಾಡಿದ್ರು. ಎಷ್ಟೇ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಇದು. ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ತೀನಿ. You will have to wait. ಇದನ್ನು ಇದಕ್ಕ ಕಾಯಿರಿ, ಇದು ಭಾಳ ಮಹತ್ವದ ಬೆಳವಣಿಗೆ. ಇದು ಇದು ಇಡೀ ಕರ್ನಾಟಕದ ರಾಜಕಾರಣವನ್ನು ಎತ್ತೆತ್ತಲ ಕೊಂಡೊಯ್ಯುತ್ತೆ, ಏನೇನೋ ಆಗುತ್ತೆ. That I will tell you. So ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.